ಬಗಲಾಮುಖಿ ಅಮ್ಮನವರು ತಾವು ಕೇಳಿದ್ದೀರಿ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮಂತ್ರ. ಆ ಶತ್ರುಗಳ ಕಾಟದಿಂದ ಹಲವು ರೀತಿಯಂತಹ ಸಮಸ್ಯೆಯನ್ನು ಎದುರಿಸ್ತಾರೆ. ಕೆಲವರಿಗೆ ವ್ಯಾಜ್ಯ ಭಯ, ಕೆಲವರಿಗೆ ಆರ್ಥಿಕವಾದಂತಹ ಭಯ. ಈ ಮಂತ್ರವನ್ನ ಗುರುಮುಖದಲ್ಲಿ ಉಪದೇಶವನ್ನು ಪಡೆದುಕೊಂಡು ಸ್ವಂತಕ್ಕಾಗಿ 1 ಲಕ್ಷ ಜಪವನ್ನು ಮಾಡಿ ಆನಂದದಲ್ಲಿ ಪ್ರಯೋಗವನ್ನು ಮಾಡಲಿಕ್ಕೆ ಅನುಕೂಲ ಇರತಕ್ಕಂತಹದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯ ಸಮನ್ವಿತಃ ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಆತ್ಮೀಯರೇ, ಇತ್ತೀಚೆಗೆ ಸಾಕಷ್ಟು ಪ್ರಚಾರದಲ್ಲಿರ್ತಕ್ಕಂತಹದ್ದು ಪ್ರತ್ಯಂಗಿರಾದೇವಿ. ತಾವು ಈಗಾಗಲೇ ಸಾಕಷ್ಟು ಪ್ರತ್ಯಂಗಿರಾದೇವಿಯ ಮಹಾತ್ಮೆಯನ್ನು ತಿಳಿದುಕೊಂಡಿದ್ದೀರಿ. ಇದೆಲ್ಲಕ್ಕಿಂತಲೂ ಪ್ರಮುಖವಾಗಿರ್ತಕ್ಕಂತಹದ್ದು ಬಗಲಾಮುಖಿ. ಬಗಲಾಮುಖಿ ಅಮ್ಮನವರು ತಾವು ಕೇಳಿದ್ದೀರಿ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮಂತ್ರ, ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಮಂತ್ರ, ಅತ್ಯಂತ ಪ್ರಭಾವಿ ಮಂತ್ರವಾಗಿರ್ತಕ್ಕಂತಹದ್ದು ಬಗಲಾಮುಖಿ. ಈ ಬಗಲಾಮುಖಿ ಮಂತ್ರವನ್ನ ಸಾಧಾರಣವಾಗಿ ಶತ್ರುಗಳ ಮೇಲೆ ಉಪಯೋಗಿಸುವುದು ಜಾಸ್ತಿ. ಈಗ ಮನುಜರಿಗೆ ಒಂದಲ್ಲೊಂದು ರೀತಿಯಲ್ಲಿ ಶತ್ರುಗಳ ಕಾಟ ಇದ್ದೇ ಇರ್ತದೆ. ಆ ಶತ್ರುಗಳ ಕಾಟದಿಂದ ಹಲವು ರೀತಿಯಂತಹ ಸಮಸ್ಯೆಯನ್ನು ಎದುರಿಸ್ತಾರೆ. ಕೆಲವರಿಗೆ ವ್ಯಾಜ್ಯ ಭಯ, ಕೆಲವರಿಗೆ ಆರ್ಥಿಕವಾದಂತಹ ಭಯ, ಕೆಲವರಿಗೆ ಗ್ರಹ ಭಯ ಇತ್ಯಾದಿಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಅದನ್ನೆಲ್ಲವನ್ನು ದೂರ ಮಾಡುವಂತಹ ಒಂದು ತಾಯಿಯೇ ಬಗಲಾಮುಖಿ ದೇವಿ. ಆ ಬಗಲಾಮುಖಿ ದೇವಿಯ ಅದ್ಭುತವಾದಂತಹ ಮಂತ್ರ ಬಹಳ ವಿಶೇಷವಾಗಿದೆ. ಇದನ್ನು ಸಹಿತವಾಗಿ ನಾವು ಗುರುಮುಖದಿಂದ ಪಡೆದು ಇದನ್ನು ನಾವು ಉಪಯೋಗಿಸಿಕೊಂಡಲ್ಲಿ ಸಾಕಷ್ಟು ಪ್ರಯೋಜನವನ್ನು ಕೊಡಲಿಕ್ಕೆ ಸಾಧ್ಯತೆ ಇದೆ. ಬಗಲಾಮುಖಿ. ಈ ಬಗಲಾಮುಖಿ ದೇವಿ ಪಾರ್ವತಿಯ ಮತ್ತೊಂದು ರೂಪವಾಗಿರ್ತಕ್ಕಂಥವಳು ಅಥವಾ ಶಕ್ತಿ ದೇವತೆ. ಈ ಶಕ್ತಿ ದೇವತೆಯ ಸ್ವರೂಪವನ್ನು ಹೇಳ್ತಾರೆ ಹೇಗೆ? ಸೌವರ್ಣಾಸನ ಸಂಸ್ಥಿತಾಂ ತ್ರಿನಯನಾಂ. ನೋಡಿ, ಸೌವರ್ಣಾಸನ ಬಂಗಾರದ ಪೀಠದ ಮೇಲೆ ಕುಳಿತುಕೊಂಡಿದ್ದಾಳಂತೆ, ಮೂರು ಕಣ್ಣುಳ್ಳವಳು, ಜೊತೆಯಲ್ಲಿ ಪೀತಾಂ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿದವಳು, ಶುಕೋಲ್ಲಾಸಿನೀಂ ಗಿಳಿಗಳಿಂದ ಸಂತೋಷ ಪಡುವವಳು, ಗಿಳಿಗಳ ಮಾತುಗಳಿಂದ ಸಂತೋಷ ಪಡುವವಳು, ಹೇಮಾಂಭಾಂ ಹೇಮ ಬಂಗಾರವನ್ನು ಶರೀರದ ತುಂಬ ಹಾಕಿಕೊಂಡಂತಹ ದೇವತೆಯಾಗಿರ್ತಕ್ಕಂಥವಳು. ಇವಳು ಯಾವ ರೀತಿಯಲ್ಲಿ ತೊಂದರೆಯನ್ನು ಕೊಡ್ತಾಳೆ, ಯಾವ ರೀತಿಯಲ್ಲಿ ಪ್ರಯೋಜನವನ್ನು ಕೊಡ್ತಾಳೆ ನೋಡಿ. ಬಗಲಾಮುಖಿ ಸರ್ವದುಷ್ಟಾನಾಂ ಸಕಲ ದುಷ್ಟರ ವಾಚಂ ಮುಖಂ ಪದಂ ಸ್ತಂಭಯ ಸ್ತಂಭಯ. ವಾಚಂ ಮಾತನ್ನ ಹಿಡಿ, ಮುಖವನ್ನು ಹಿಡಿ, ಮಾತನ್ನು ಪದವನ್ನು ಕಾಲನ್ನು ಹಿಡಿ, ಕಾಲನ್ನು ಹಿಡಿ ಅಂದ್ರೆ ಕಾಲು ನಿಂತಲ್ಲೇ ನಿಲ್ಲುವ ಹಾಗೆ ಮಾಡುವಂತ ಪದಂ. ಜಿಹ್ವಾಂ ಕೀಲಯ ಕೀಲಯ, ನಾಲಿಗೆಗೆ ಬ್ರೇಕನ್ನು ಹಾಕು ಅಥವಾ ನಾಲಿಗೆಗೆ ಕೀಲಿಯನ್ನು ಹಾಕು. ಬುದ್ಧಿನ ವಿನಾಶಯ ವಿನಾಶಯ. ನೋಡಿ, ಬುದ್ಧಿಯನ್ನ ನಾಶ ಮಾಡು. ಯಾವ ಬುದ್ಧಿಯನ್ನ? ಈ ಶತ್ರು ಬುದ್ಧಿಯನ್ನು ನಾಶ ಮಾಡು, ಶತ್ರು ಬುದ್ಧಿಯನ್ನು ಹೋಗಲಾಡಿಸು. ವಿಶೇಷವಾಗಿ ಶತ್ರು ಬುದ್ಧಿಯನ್ನು ಕೊಡಬೇಡ.
ಇದು ಮಂತ್ರದ ವಿಶೇಷವಾದಂತಹ ಅರ್ಥವಾಗಿರ್ತಕ್ಕಂತಹ. ಈ ಮಂತ್ರವನ್ನ ಗುರುಮುಖದಲ್ಲಿ ಉಪದೇಶವನ್ನು ಪಡೆದುಕೊಂಡು ಸ್ವಂತಕ್ಕಾಗಿ 1 ಲಕ್ಷ ಜಪವನ್ನು ಮಾಡಿ ಆನಂದದಲ್ಲಿ ಪ್ರಯೋಗವನ್ನು ಮಾಡಲಿಕ್ಕೆ ಅನುಕೂಲ ಇರತಕ್ಕಂತಹದ್ದು. ಬಗಲಾಮುಖಿ ಅತ್ಯಂತ ವಿಶೇಷವಾದಂತಹ, ಅತ್ಯಂತ ಪ್ರಮುಖವಾದಂತಹ ಒಂದು ದೇವಿಯ ಮಂತ್ರವಾಗಿರ್ತಕ್ಕಂತಹದ್ದು. ಈ ಮಂತ್ರವನ್ನ ಸದುಪಯೋಗ ಪಡಿಸಿಕೊಳ್ಳಿ. ಗುರುಮುಖದಿಂದ ಇದನ್ನು ಉಪದೇಶವನ್ನು ಪಡೆದು ಯಾರ್ಯಾರಿಗೂ ಕೊಡ್ತಾ ಇರಬೇಡಿ, ನೀವು ನಿಮ್ಮಷ್ಟಕ್ಕೆ ಮಾಡಿ ಅನುಕೂಲವಾಗುತ್ತೆ. ಭಗವತಿಯ ಅನುಗ್ರಹವನ್ನು ಪಡೆದುಕೊಳ್ಳಲಿಕ್ಕೆ ಸುಖವಾಗ್ತದೆ. ಬಗಲಾಮುಖಿ ದೇವಿಯ ಅನುಗ್ರಹದಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಸುಖ ಪ್ರಾಪ್ತಿ ಉಂಟಾಗ್ತದೆ. ಒಟ್ಟಾರೆ ಬಗಲಾಮುಖಿ ದೇವಿ ಇತ್ತೀಚಿನ ದಿನಮಾನದಲ್ಲಿ ಶಕ್ತಿಯುತವಾದಂತಹ ದೇವತೆಯಾಗಿರ್ತಕ್ಕಂಥವಳು. ಒಂದು ಕಾಲದಲ್ಲಿ ಸುದರ್ಶನ ಅತ್ಯಂತ ಪ್ರಸಿದ್ಧವನ್ನು ಪಡೆದಿದ್ದ. ಅದಾದ ನಂತರದಲ್ಲಿ ಪ್ರತ್ಯಂಗಿರಾ ದೇವಿ ಪ್ರಸಿದ್ಧಳಾದಳು. ಈಗ ಬಗಲಾಮುಖಿ ಪ್ರಸಿದ್ಧಳಾಗ್ತಾ ಇದ್ದಾಳೆ. ಅಂದ್ರೆ ಒಂದೊಂದು ಕಾಲಘಟ್ಟದಲ್ಲಿ ಆಯಾ ದೇವತೆಗಳ ಸಂಚಾರವು ಅತ್ಯಂತ ಅವಶ್ಯಕವಾಗಿರ್ತಕ್ಕಂತಹದ್ದು. ಈಗಿನ ಕಾಲಘಟ್ಟದಲ್ಲಿ ವಿಶೇಷವಾಗಿ ಬಗಳಾಮುಖಿಯ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬೇಕು. ಆಗ ನಮ್ಮ ಕಷ್ಟಗಳು ದೂರವಾಗಿ ಸುಖ ಪ್ರಾಪ್ತಿ, ನೆಮ್ಮದಿ ಉಂಟಾಗ್ತದೆ. ಒಟ್ಟಾರೆ ಬಗಲಾಮುಖಿ ದೇವಿಯ ಅನುಷ್ಠಾನವನ್ನು ಮಾಡಿಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ. ಶುಭವಸ್ತು.